ಅದೇನದ ಅದು ಉದ್ದೊಂದು ಹೇಳು. ಏನಾಗ್ಯದ?
ಏನು
ಹಾ ರೊಕ್ಕ ಏಕೆ ಅಂಗಡಿ ಎಲ್ಲಿಗೆ ಹೋತಿ?
ಗುಣ ಕಲಿಬೇಡ ಮಾಡ ಗುಣ. ಹೌದು, ಆಯ್ದರ್ದು ಕಲಿ ಅಪ್ಪ. ಜೋಡವ ತೊಂದ್ ಹೋಗಕ್ಕ ನನ್ನ ಪೇಟೆಗೆ ಏನು ಇಡ್ಬೇಡ್ರಿ, ನನ್ನ ಪೇಟೆ ಸನ್ನಿ ಬರ್ಬೇಡ್ರಿ ಯಾರು. ಹಿಂಗ ಮಾಡಿ ಆಡ್ ಪೇಟಿ ಹಡಕಿಟ್ಟಿನಿ ನನಗೆ.
ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಆರಾಮಿದ್ದೀರ ಅನ್ಕೋತ ನಾವು ಕೂಡ ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ. ಈಗ ಜಸ್ಟ್ ಇನ್ನಾಗಿದ್ದೀವಿ ನೋಡ್ರಿ. ಜಳಕ ಮಾಡ್ಬೇಕ್ರಿ ಫ್ರೆಂಡ್ಸ. ಎಲ್ಲರೂ ಎದ್ದಾರ್ರಿ, ಎದ್ದು ಇದು ಮಾಡ್ಲತ್ತಾರ ರೀ, ಅಡುಗೆ ಮಾಡ್ಲತ್ತಾರ. ರಾಯಬ್ಬ ಇದಕ್ಕೆ ಹೋಗ್ಬೇಕಲ್ರಿ, ಸಾಲಿಗೆ ಹೋಗ್ಬೇಕಲ್ಲ, ಅದಕ್ಕೆ ನಾ ಹಿನಾಗ ಎದ್ದೇನು ರೀ. ಹಿನಾಗ ಎದ್ದು ಹಿನಾಗ ಸ್ಟಾರ್ಟ್ ಮಾಡೀನಿ ರೀ ಬ್ಲಾಗ. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ದಾಗ ಏನೇನು ನೋಡೋಣ ರೀ ಫ್ರೆಂಡ್ಸ.
ಏ ಬಾದಲ್ ಬರ ಮೆತ್ತಕೊಂಡು ಹೋಗು ಅಂತ ನೋಡಿ ಹೇಳ್ತಿರ್ಲಕ್ಕ. ನೀನು ಅರಿವಿ ಹೋಗ್ಕಡ್ತಾ ಅರಿವಿ ನಾ ತಂದಿನ, ಅದು ಅರಿವಿ ಕೊಡಲ್ಲ ಒಂದು ಜೋಡ. ಹಾ ಒಂದು ಜೋಡವ ತೊಂದ್ ಹೋಗಕ್ಕ ನನ್ನ ಪೇಟೆಗೆ ಏನು ಇಡ್ಬೇಡ್ರಿ, ನನ್ನ ಪೇಟೆ ಸನ್ನಿ ಬರ್ಬೇಡ್ರಿ ಯಾರು. ಹಿಂಗ ಮಾಡಿ ಆಡ್ ಪೇಟಿ ಹಡಕಿಟ್ಟಿನಿ ನನಗೆ. ಮತ್ತೆ ಇದೊಂದು ಪೇಟಿ ಎರಡು ಸಾವಿರ ತಂದಿನ ಹಣಕ್ಕೆ.
ನೋಡ್ರಿ, ಅವು ಬಾಯಿ ಬಿಡ್ಲಿತ್ತಾಳ, ಬೈಲಿತ್ತಾಳ್ರಿ ಅವು.
ನೀರಿನ ಅಂಜಿಕೆ ಹೇಳ್ತಾರ, ನೀರಿನ ಅಂಜಿಕೆ. ನಿಮ್ಮ ಮೈ ತಕ್ಕೊಲ್ಲ, ನಿಮ್ಮ ಅರಿವಿ ಹಚ್ಚುಟಿ
ಏನು ಮಾಡ್ತೀರಿ?
ಬಾ ಬಾ ಬಾ.
ಚಾಯ್ ಕುಡಿತ್ರಿ? ಟಾಟಾ ಮಾಡಪ್ಪ. ನೀ ಏನು ಮಾಡ್ತಿ?
ನಾ ಅಡ್ಗೆ ನಾ ಅಡ್ಗೆ ಮಾಡ್ಬೇಕಿನ್ನ ಏನು ಮಾಡಿಲ್ಲ.
ಹ್ಞೂ ಹಣಿ ಮೇಲೆ ಏನೂ ಹಚ್ಕೊಂಡಿರಲ್ಲ ಯಾಕ?
ಇನ್ನ ಜಸ್ಟ್ ಜಳಕ ಮಾಡೀನಿ. ಇದು ಕುಕ್ಕರ್ದ ಬ್ಯಾಳೆ ಇಟ್ಟು ತೆಗಿಲಿಕ್ಕೆ ಬಂದ.
ಏನೋ ಜಳಕ ಮಾಡಿಲ್ರಿ ನಾನು, ಅವರೇ ಮಾಡ್ಯಾರ. ಮತ್ತು ರಾಯ, ನೀ ಮಾಡಿದಲ್ಲೋ ಜಳಕ? ಮಾಡಿದಿ? ಸುಳ್ಳು ಹೇಳ್ತೇನು?
ಇಲ್ಲ, ರಾಯಣ ರಾಧಿಕಾ ಇಬ್ರು ಮಾಡ್ಯಾರ.
ಹಾಂ,
ರಚ್ಚು ಮಾಡಿಲ್ಲ ರಚ್ಚುಗೆ ಈಗ ಆಯಿ ತೊಳಿತಾಳ.
ರಚ್ಚು ಅಟ್ಟಳ. ನೀ ನೀ ಏನು ಇನ್ನೂ ಅಂಕತಾಗ ಮಾಡಲ್ಲ, ಇದು ಜಳಕ ಮಾಡ್ಸಲ್ಲ ನೀ.
ಆಯಿ ತೊಳಿತಾಳೆ ಈಗ.
ಎಲ್ಲಿ ಮೈ ತಗೊಳ್ತಾಳ?
ಅದೇ ಆಯಿ ಕೂಡ ತೊಳಿತಾಳ.
ಹ್ಞೂ ನೋಡ್ರಿ ಹೆಂಗೆ ಮಾಡ್ಲತ್ತಳ ಆಯಿ.
ಸಾಕು ನೋಡ್ದೆ ನಿಂದೆಲ್ಲ ಗುಣನ.
ಅವು ಬೈಲಿತಾಳ್ರಿ
ಎಲ್ಲಿ ಹೋಲಿ ಅಂದಿಲ್ಲ. ಪರ್ವ್ಯಾಗ ಬರ್ದಿರ್ತೀನಿ, ಎಲ್ಲಕ್ಕೆ ಬರ್ದಿರ್ತೀನಿ, ಬೀರ್ಯಾಗ ಬರ್ದಿರ್ತೀನಿ.
ನಮ್ಮ ಅಣ್ಣಗೆ ಬೈಲಿತಾಳ್ರಿ. ನಮ್ಮ ಅಣ್ಣಗ
ಇರ್ಲಿ ಅಪ್ಪ.
ನೋಡ್ರಿ ಆ ಥರ ಬೈಲಿತಾಳ. ಸಿಟ್ಟು ಬಂದ್ರೆ ನಿನ್ನ ಚೇಂಜ್ ಮಾಡಿ ಭಾಳ ಕಾಡ್ಯಾನ್ರಿ ಅವ ನಮ್ಮ ಅಣ್ಣ, ಅದಕ್ಕಾಗಿ ಬೈಲಿತಾಳ್ರಿ. ಅವನ್ ಗಜ್ಜೆ ಬೀಳ್ತಾ ಇಲ್ಕಿಂದ್ರ. ಹಾ ಏಕೆ ಅಂಗಡಿ ಎಲ್ಲಿಗೆ ಹೋತಿ?
ನೋಡು ಯಪ್ಪ, ನನಗೆ ಆ ಕಡೆ ಹೋಗ್ತಾನೆ ಯಾರಿಗಲ್ಲ ಅನ್ಸಿ ಕೈ ಸರಿ ಆ ಕಡೆ ನಾವು ಕುಂಡ್ರಲ್ಲಿ ಇವ್ರು ನೋಡ್ರಿ ಬಗ್ಗೆ ಅಪ್ಪ.
ಹಾ ಯಾಕೆ ಯಾಕ ಹೋಗ ಮತ್ತ.
ಏಯ್ ಏಯ್.
ಅಳತಾಳ್ರಿ ಫ್ರೆಂಡ್ಸ. ಅದು ಆಯಿ ಕೂಡ ಹೋಗೋ ಸಲಿಂದ ಅಳತಾಳ್ರಿ, ಕರ್ಕೊಂಡು ಹೋಗಲ್ಗಳು. ಅದಕ್ಕೆ ಈಗ ಗಪ್ಪ ಇದು ಮಾಡತ್ತೋಣ್ರಿ. ಅಂದ್ರು ಅಳತಾಳ. ಏ ಯಾಕ ಸುಮ್ಮನೆ ಆಯ್ತು ರವನದು? ಯಾಕೇನು ಏನು ಏನು ಆಯಿ ಕೂಡ ಹೋಗೋ ಸಲ ಅಂದು ಇದು ಮಾಡತ್ತಾಳ್ರಿ. ಹೊತ್ತಗೋರ್ತಾಳ, ಹೊತ್ತ ಇದು ಮಾಡ್ಲತ್ತಾಳ. ಏನು ಮಾಡತ್ತದು?
ಆಯಿ ಒಂಜರ ಗಟ್ಟಿ ಒಣಗಿ ಮಾಡತ್ತೀನಿ.
ಹಾಂ, ಈಗ ಗಟ್ಟುಣಿಗೆ ಅದ್ರೊಳಗೆ ಹಾಕಿ ಎಟ್ ಕಟ್ಟದು?
ಮೆಣಸಿಕಾಯಿ.
ಮೆಣಸಿನ್ಕಾಯಿ ಕಟ್ಟವೇನು? ಹ್ಞೂ
ನಾನು ನೀರಿನ ಬಾಟ್ಲಿ ತುಂಬ್ಕೊತೀನಿ.
ಹ್ಞೂ ಏನು ಮಾಡ್ತಿದ್ದು? ಚೌಳಿಕೆ ಅದ ಚ ಬೆಳೆದು.
ಚೌಳಿಕಾಯಿ.
ಹ್ಞೂ ಜಳಕದ ಆಗ್ಯದ್ರಿ ಫ್ರೆಂಡ್ಸ. ಈಗ ಜಳಕ ಮಾಡಿದ್ವಿ ಎಲ್ಲರೂ, ಜಳಕ ಆಗ್ಯದ್ರಿ. ರಾಯ ಡಬ್ಬಿ ತುಂಬಿಕೊಡ್ತಾನ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ. ಹೋತಪ್ಪ ನೀನು ಸಾಲಿಗೆ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ನೋಡಿ ಅಂದ್ರೆ ಈ ಅವನಿಗೆ ಇದು ಮಾಡೋ, ರೆಡಿ ಮಾಡೋ ಅವನಿಗೆ. ಹಾಂ
ರೆಡಿ ಆಗ್ಯಾನ ಅವನು, ಬರೇ ಬಟ್ಟೆ ಹಾಕದ. ಒಂಜರ ಊಟ ಮಾಡಪ್ಪ.
ರೇ ಊಟ ಮಾಡಪ್ಪ, ಊಟ ಮಾಡು. ಊಟ ಮಾಡ್ಸಿಂದ್ರ ಹೋಗು.
ಹ್ಞೂ
ಹಾಂ, ಅಲ್ಲಿ ಹೇಳಿ ಬಂದೇವ್ರಿಗೆ, ಹೇಳಿ ಬಂದಿದ್ದಿ ಅಣ್ಣಗಳಿಗೆ?
ಹಾಂ ಹ್ಞೂ ರೆಡಿ ಅಲ್ಲತ್ತಾರ, ರೆಡಿ ಅಲ್ಲತ್ತಾರ.
ಹಾಂ, ರೆಡಿ ಅಲ್ತಾರಲ್ಲ, ನೀನೇ ರೆಡಿ ಬಾ. ಏನಿದು ಕಚ್ಬಿಚ್ಚಿ? ಹಾಂ,
ತಡ್ತೋಡಿ ಸೀಟಿ.
ಸೀಟಿ ತಟ್ಟಲಕ್ಕ ನೀ ಅಂತ ಇದು ಮಾಡತ್ತಿ ಒಟ್ಟು.
ನಾ ಎತ್ತದ ಸೀಟಿ ತಡ್ತು ಒಟ್ಟು ಫಟ್ಟನೆ ಬಿಡಿ.
ಅದೇನು ಒಣಗಿ ಹಾಳಾಯ್ತಲ್ಲ,
ಹಾಳಾದ್ರ ಆಗರಕ್ಕ ಮೈ ಮೈ ಚಲಿತಂದ್ರ ಏನ್ ಮಾಡ್ತಿ?
ಏ ಮೈ ಚಲನೆ ಅಂತ ಈ ಕಡೆ ಚ ಇದು ಮಾಡ್ಬೇಕಿತ್ತು.
ನಾ ಅವಕಾಶ ಎತ್ತಿಡ್ಬೇಕವ, ಇಲ್ಲಿ ರಾಯ ಉಳ್ಕೊಂಡಿರ್ತ.
ನೋಡ ಪೂರ ಹ್ಯಾಂಗ ಚಿರ ನೋಡು. ಅದೇನದ ಅದು ಉದ್ದಂದು ಹೇಳು
ಹೌದು, ಎಲ್ಲಿ ಎಲ್ಲಿದ?
ಅಲ್ಲಿ
ಅಲ್ಲೆಲ್ಲದ?
ಆ ಟಾಕಿಯಿಂದ ನೋಡ್ಬೇಕಾದ್ರೆ ಹೋಗಿ ನೋಡು,
ಏನಿಲ್ಲ ರೀ, ಏನಿಲ್ಲ,
ನೋಡು ನೋಡು. ಅದು ಸಣ್ಣದ ನೋಡಲ್ಲಿ, ಅಲ್ಲಿ ನೋಡು
ಏನು ಏನೂ ಇಲ್ಲ, ಏನೂ ಇಲ್ಲ.
ಅಂದ್ರಲ್ಲ. ಏನದು ಹಂಗೆ ಚಲ್ಕೊಂಡಿ ತೆಗಿಯೋದು ಏನು? ಹಾಂ,
ಅನ್ನ ಚೆಲ್ಕೊಂಡ್ರೆ ಮೈ ಮೇಲೆ ಅಂತ ಬೀಳ್ಬೇಕು.
ನೋಡಿ ಮಾಡು. ಅಲ್ಲಿ ತಳಗ ಉರಿ ಹತ್ತಿದೆ ನೋಡು ಮೊದಲ.
ಹತ್ಯದ
ಮೊನ್ನೆ ಒಂದು ಇದಾಗಿತ್ತಲ್ಲ, ವಿಡಿಯೋ ಬಿಟ್ಟಿದ್ದೇವಲ್ಲ, ಅದು ಮೊನ್ನೆ ಒಂದು ವಿಡಿಯೋ ಬಿಟ್ಟಿದ್ದೆ, ಒಂದು ಸ್ಟ್ರೈಕ್ ಬಂದಕ್ಕೆ. ಅದು ಸ್ವಲ್ಪ ಮಕ್ಕಳದಿತ್ತಲ್ಲ, ಆ ಮಕ್ಳ ಸಲಿಂದು ಏನಾಗ್ಯದ, ಪೋರಿದು ಒಂದು ಸ್ವಲ್ಪ ಇದಾಗಿತ್ತಲ್ಲ, ಮಕ್ಕಳು ಚಿಕ್ಕಳು ಜಾಸ್ತಿ ವಿಡಿಯೋ ಬಿಡಬಾರ್ದು.
ಹ್ಮ್
ಯಾಕಂದ್ರೆ ಮೊನ್ನೆ ಒಂದು ಆಟೋಮೆಟಿಕ್ ವಿಡಿಯೋ ಡಿಲೀಟ್ ಆಗ್ಯದ.
ಹ್ಮ್
ಹಾಂ, ಮೊನ್ನೆ ಮತ್ತೊಂದು ಎರಡು ದಿನ ಆಯಿತು, ಹ್ಞೂ ಎರಡೇ ದಿನ ಆಯಿತು. ಆ ವಿಡಿಯೋ ಡಿಲೀಟ್ ಆದಗಳಿಗೆ ಅಂಚಿಗೆ ಹತ್ತದ ನೋಡು.
ಯಾಕೆ?
ಮತ್ತು ಆಟೋಮೆಟಿಕ್ ಯೂಟ್ಯೂಬ್ ಡಿಲೀಟ್ ಮಾಡಿಬಿಟ್ರೆ ಎರಡು ಸಲ ಹಾಕಿನಿ, ಎರಡು ಸಲ ಡಿಲೀಟ್ ಮಾಡ್ರೆ ಇನ್ನೂ ಸ್ವಲ್ಪ ಸ್ಟ್ರೈಕ್ ಬರ್ತಿತ್ತು. ಅದಕ್ಕಾಗಿ ಫ್ರೆಂಡ್ಸ್ ನಾವೇನು ಮಾಡ್ದೆ, ಅದು ವಿಡಿಯೋ ಹಾಕೋದೇ ಬಿಟ್ಟೀನಿ ರೀ ನೋಡ್ರಿ. ಅದು ಮಕ್ಳದ್ದು ಯಾರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮಕ್ಳು ಹಾಕಿದ್ರಂದ್ರೆ ನಾಳೆಗೆ ಏನೋ ಕಾಪಿರೈಟ್ ಸ್ಟ್ರೈಕ್ ಏನೋ ಕ ಯಾವುದೋ ಕಮ್ಯುನಿಟಿ ಸ್ಟ್ರೈಕ್ ಅಂತ ಬರ್ತದೆ ರೀ. ನನಗೆ ಭೀ ಕನ್ನಡ ಕ್ರಿಯೇಟರ್ ಹೇಳ್ಯಾರ ರೀ. ಅದಕ್ಕಾಗಿ ಮಕ್ಕಳು ಜಾಸ್ತಿ ಹಾಕೋಕೆ ಹೋಗ್ಬೇಡನು, ಜಾಸ್ತಿ ಹಾಕಬಾರ್ದು ರೀ. ಹಾಕಲಕ್ಕೆ ರೀ, ಆದ್ರೆ ಮ ಸ್ವಲ್ಪ ಅಟ್ಟಕಟ್ಟೆ ಹಾಕ್ಬೇಕು ರೀ ನೋಡ್ರಿ ಫ್ರೆಂಡ್ಸ.
ಬೋರ್ಡ್ ತುಂಬ.
ಬೂಟ ರೊಕ್ಕ ಇಲ್ಲ ಅಪ್ಪ, ಎಲ್ಲಿ ಬೂಟ್ ತೊಗೊಂಬರನು? ಹಾಂ, ಮಾರು ಒಯ್ದು ನಮಗೆ, ನಮಗೆ ಮಾರು ಒಯ್ದಪ್ಪ ನಮಗೆ ಇಬ್ಬರು ಮಂದಿ.
ಇನ್ನೊಂದ್ ಎರಡ್ ಮೂರ್ ದಿನ ಹೋಗ.
ಮಾರ್ತಿ ಹೋಗಿ ಯಾವ ಸಂತೆ ಮಾರ್ತಿ?
ಮಾರ್ತಪ್ಪ ನಮ್ಗ ಇಲ್ಲಲ್ಲ, ನಾನ್ ಮಾಡ್
ಹೊಂಟ ನೋಡ್ರಿ ಸದ್ದ ನಡ್ದನ್ರಿ. ಎಲ್ಲ ಬ್ಯಾಗ್ ಅದ ರೆಡಿ ಮಾಡ್ಯಾನ. ಏನು ತೊಡೆ ಅದ?
ತೊಡೆಯದಲ್ಲ ಅಲ್ಲಿ ಅವ್ರು ಹಿಡ್ಕೋತಾರ ತೋ, ಮನೆ ಹಿಡ್ಕೊಂಡೆ ಹೋಗ್ಯಾರ.
ಸಣ್ಣದಿಲ್ಲದು ನಡೀತಲ್ಲ. ಹಚ್ಚ ಇದು ಹಚ್ಚ ಪಡ್ಪಡ ಹಚ್ಚೋಲಿ ಹೊಂಟಿದ್ ನೋಡ್ರಿ ಫ್ರೆಂಡ್ಸ್. ಸದ್ದ ಇವ್ನಿಗೆ ಒಯ್ದು ಬಿಟ್ಟು ಬರ್ತಾರೆ. ಇಲ್ಕಂದ್ರೆ ಹುಡುಗರು ಹೋದ ಅಂದ್ರೆ ಹುಡುಗರು ಸಂಗಡನೆ ಕಳಿಸ್ಬಿಡ್ತೀನಿ ರೀ. ಇಲ್ಲಿ ಮನೆ ಮಗ್ಲಕ್ಕಂದ್ರೆ ಜರ ಆಜು ಬಾಜು ಆಜು ಬದು ಬಾಜುರ್ ರೀ, ನಮ್ಮ ಮನೆ ಮಗ್ಲಕ್ಕೆ ಬಾಜುರ್ ರೀ. ಅಲ್ಲಿ ಒಂದು ಸ್ವಲ್ಪ ಅವ್ರ ಕೂಡ ಬೆಟ್ಟ ಕಳಿಸ್ ಕಳಿಸ್ಬರ್ತೀನಿ ರೀ.
ಕಂಟು ಹೊಡಿತಂದ್ರೆ ಮನೆ ಸೀದಾ
ಮನ್ಸಿಗೆ ತಗೋ ಬ್ಯಾಗ್ ತಗೋ ಪಟ್ ನನಗೆ ಬಾ.
ಮನೆಗೆ.
ಹೌದಾರ ಗುಣ ಕಲಿಬೇಡ, ಮಾಡ ಗುಣ.
ಹಾ, ಅದೇ ಆಪದಾರ್ದು ಆಯ್ದಾರ್ದು ಕಲಿ ಅಪ್ಪ.
ಹೌದಾರು ನಮ್ಮದೆಲ್ಲ ಮಕ್ಕಳು
ಹಾ.
ಅಡ್ವಾನ್ಸ್
ಅವ್ರು ಕಲಿಬೇಡ ಗುಣ, ಮಾಡ ಗುಣ, ಮಾಡ ಬುದ್ಧಿ ಅವಕ್ಕ.
ಅಡ ಅಡ್ವಾನ್ಸ್ ಇಲ್ಲ, ಅಡ್ವಾನ್ಸ್ ನಾ ಹೋಗಕ್ಕೆ ನಿತ್ತಾನಲ್ಲಿ ಹಂಗೆ. ಹಾಂ, ಏನಾರ ಇನ್ನ ತಡದತ್ತಪ್ಪ.
ಇನ್ನ ತಡ ಆಗತ್ತ.
ಹ್ಞೂ ಹ್ಞೂ ಇಡು ಅಂಕ ತಕ್ಕ. ಹ್ಞೂ, ಎಲ್ಲರಿಗೆ ನಮಸ್ಕಾರನು, ಎಲ್ಲರಿಗೆ ನಮಸ್ಕಾರನು. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ರೀ ಫ್ರೆಂಡ್ಸ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೇವೆ ರೀ.
ಏ ಬರಪ್ಪ, ನಾ ಪರ್ಗಳು ನೋಡೋಣ ಜರ.
ಎಲ್ಲರಿಗೆ ನಮಸ್ಕಾರ ರೀ, ಬಾಯ್.